ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.
ಮಹನೀಯರು ಈ ಒಂದು ಉದ್ಘಾಟನೆಯ ಕಾರ್ಯದಲ್ಲಿ ಪಾಲ್ಗೊಳ್ಳಲು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಹಾಗೆ ರಾಜ್ಯಾಧ್ಯಕ್ಷರಾದ ಶ್ರೀ ಶಿವಾನಂದ್ ತಗಡೂರ್ ಸರ್ ಅವರು, ಜಿಲ್ಲಾಧ್ಯಕ್ಷರಾದ ಶ್ರೀ ಸಂಗಮೇಶ್ ಚೂರಿ ಅವರು, ಎರಡು ದಿನಗಳು ನಡೆಯುವಂತಹ ಮೂವತ್ತೇಳನೆಯ ರಾಜ್ಯ ಪತ್ರಕರ್ತರ ಸಮ್ಮೇಳನ ವಿದ್ಯುಕ್ತವಾಗಿ ಈಗ ನಾಡ ದೊರೆಗಳಾದ ಶ್ರೀ ಬಸವರಾಜ್ ಬೊಮ್ಮಾಯಿ ಸಾಹೇಬರು ಹಾಗೂ ಪೂಜ್ಯರು ಅಧಿಕಾರಿಗಳಿಂದ ಉದ್ಘಾಟನೆಗೊಳ್ತಾ ಇದೆ. ಈ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾದ ನಾವುಗಳೇ ಧನ್ಯರು, ಪುಣ್ಯರು ಅಂತ ಹೇಳೋದಕ್ಕೆ ಹೆಮ್ಮೆ ಅನ್ಸತ್ತೆ. ಜೇಬಿಲ್ಲದ ಪೂಜ್ಯರಾದಂತಹ ಪರಂ ಪೂಜ್ಯ ಸಿದ್ದೇಶ್ವರ ಅಪ್ಪಂಗಳವರಿಗೆ ಅವರ ಅಣತಿಯಂತೆಯೇ ಈ ಕಾರ್ಯಕ್ರಮ ನಡೀತಾ ಇದೆ. ಇಡೀ ಜಿಲ್ಲೆಯ ಪತ್ರಕರ್ತರ ಸಂಘಟನೆಯ ಸಂಘಟನೆಯವರೆಲ್ಲ ಇದೊಂದು ಅವಿಸ್ಮರಣೀಯ.
ಆ, ಗ್ರಾಮೀಣ ಪತ್ರಕರ್ತರಿಗೂ ಕೂಡ ಉಚಿತ ಬಸ್ ಪಾಸ್ ಕೊಡಬೇಕು ಅಂತ. ಈಗೆಲ್ಲ ಜಿಲ್ಲಾ ಮಟ್ಟದವರೆಗೂ ಇದೆ ಕಾಣ್ತದೆ, ರಾಜ್ಯ ಮತ್ತು ಜಿಲ್ಲಾ ಮಟ್ಟದಲ್ಲಿದೆ, ಗ್ರಾಮೀಣ ಮಟ್ಟದವ್ರಿಗೂ ಕೂಡ ಕೊಡಬೇಕು ಅಂತ ನನ್ನ ಒಂದು ವಿನಂತಿ. ನಾನು ಖಂಡಿತವಾಗಿ ಇದನ್ನು ಒಪ್ಕೊಳ್ತೀನಿ, ಮಾಡ್ತೀನಿ. ಆದರೆ ಯಾರು ಗ್ರಾಮೀಣ ಪತ್ರಕರ್ತರು ಅಂತ ಸರ್ಟಿಫಿಕೇಶನ್ ನಿಮ್ಮ ಸಂಘದವ್ರು ಕರೆಕ್ಟಾಗಿ ಕೊಟ್ಟರೆ, ಇಲ್ಲಿದ್ರೆ ಇವ್ರು ಹೇಳಿದ್ರಲ್ಲ ಏನು ವಿಸಿಟಿಂಗ್ ಕಾರ್ಡ್ ಪತ್ರಕರ್ತರಲ್ಲ, ಹಾಂ ಕಾರ್ ಪಾಸು ವಿಸಿಟಿಂಗ್ ನಿಮ್ಮ ಸಂಘ ಸರ್ಟಿಫೈ ಮಾಡಬೇಕು, ಅವ್ರ ಪತ್ರಿಕೆ ನಡೆಸ್ತಾ ಇದ್ದಾರೆ ಅಂತ. ಖಂಡಿತವಾಗೂ ಅವ್ರ ಗ್ರಾಮೀಣ ಪಾಸನ್ನು ನಾನು ಬಜೆಟ್ನಲ್ಲಿ ಅನುದಾನವನ್ನು ಕೊಟ್ಟು ಅದಕ್ಕೆ ಅನುಮೋದನೆಯನ್ನು ಕೊಡ್ತೀನಿ. ಮತ್ತು ಆ, ನಿವೃತ್ತ ಪತ್ರಕರ್ತರಿಗೆ ನೀಡುವ ಮಾಸಾಶನ ಹೆಚ್ಚು ಮಾಡಬೇಕು ಅಂತ ಖಂಡಿತವಾಗೂ ಈ ವರ್ಷದ ಬಜೆಟ್ನಲ್ಲಿ ಅದನ್ನು ಹೆಚ್ಚಿಗೆಯನ್ನು ಕೊಡ್ತೇನೆ ಅನ್ನುವಂಥ ಮಾತನ್ನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಆ, ಸ್ಥಳೀಯ ಸಂಸ್ಥೆಗಳ ಪತ್ರಕರ್ತರಲ್ಲಿ ವಸತಿ, ಇದನ್ನು ಖಂಡಿತವಾಗೂ ಆ, ಪತ್ರಕರ್ತರಿಗೆ ಸಿ ಎ ನಿವೇಶನದಲ್ಲಿ ಏನು ಕೊಡಬೇಕು ಅಂತ ಹೇಳ್ತೀರಿ, ಅದನ್ನು ಹಂಚಿಕೆಯಲ್ಲಿ ರಿಸರ್ವೇಷನ್ ಬೇಕಂತಾರೆ, ಖಂಡಿತವಾಗೂ ಮಾಡಿಕೊಡ್ತೇನೆ.